Chanakya Niti. ನೀವು ಈ 3 ರೀತಿಯಿದ್ದಾಗ ಮಾತ್ರ ನಿಮಗೆ ಗೌರವ ಸಿಗುತ್ತೆ ಎಂದಿದ್ದಾರೆ ಚಾಣಕ್ಯ. ಸಾಮಾನ್ಯವಾಗಿ ಜನರು ಶ್ರೀಮಂತಿಕೆಯನ್ನು ಅನುಭವಿಸಲು ಹೇಗೆ ಇಚ್ಛಿಸುತ್ತಾರೋ ಹಾಗೆ ಗೌರವಯುತವಾಗಿ ಜೀವನ ಸಾಗಿಸಲು ಬಯಸುತ್ತಾರೆ. ನಾವು ಗೌರವವನ್ನು ಪಡೆದುಕೊಳ್ಳಬೇಕಾದರೆ ನಮ್ಮಲ್ಲಿ ಯಾವೆಲ್ಲ ಗುಣಗಳನ್ನು ಅಳವಡಿಸಿಕೊಳ್ಳಬೇಕು? ಈ 3 ರೀತಿಯಿದ್ದಾಗ ಮಾತ್ರ ನಮಗೆ ಸಮಾಜದಲ್ಲಿ ಗೌರವ ದೊರೆಯುತ್ತದೆ ಎಂದು ಚಾಣಕ್ಯರು ಹೇಳಿದ್ದಾರೆ. ಇತಿಹಾಸದಲ್ಲಿ ಅತ್ಯಂತ ಬುದ್ಧಿವಂತ ಅರ್ಥಶಾಸ್ತ್ರಜ್ಞ, ರಾಜತಾಂತ್ರಿಕ ಮತ್ತು ನುರಿತ ರಾಜಕಾರಣಿಯ ಬಗ್ಗೆ ಮಾತನಾಡುವಾಗಲೆಲ್ಲ ಚಾಣಕ್ಯರ ಹೆಸರು ಮುಂಚೂಣಿಯಲ್ಲಿರುತ್ತದೆ. ಯಾಕೆಂದರೆ ಚಾಣಕ್ಯರ ಜ್ಞಾನ ಭಂಡಾರ ಅಷ್ಟೊಂದು ಅಗಾಧವಾಗಿತ್ತು. ಚಾಣಕ್ಯರು ತಮ್ಮ ನೀತಿಯ ಮೂಲಕ ನೀಡಿದ ಪ್ರತಿಯೊಂದು ಮಾತುಗಳು ನಮ್ಮ ಜೀವನಕ್ಕೆ ಮಾರ್ಗದರ್ಶನದಂತೆ ಕೆಲಸ ಮಾಡುತ್ತದೆ. ಚಾಣಕ್ಯರ ನೀತಿಗಳನ್ನು ನಾವು ಅನುಸರಿಸುವುದರಿಂದ ಅಥವಾ ಅವರು ಹೇಳಿರುವಂತೆ ನಮ್ಮ ಜೀವನವನ್ನು ನಡೆಸಿಕೊಂಡು ಹೋಗುವುದರಿಂದ ಯಶಸ್ಸನ್ನು ಸಾಧಿಸುವುದು ಮಾತ್ರವಲ್ಲದೆ ಸಮಾಜದಲ್ಲಿ ನಮ್ಮ ಸ್ಥಾನ ಮಾನವು ಹೆಚ್ಚಾಗುತ್ತದೆ. ವಿನಮ್ರ ಸ್ವಭಾವ. ವಿನಮ್ರತೆಯನ್ನು ಹೊಂದಿರುವುದು ಅಥವಾ ವಿನಮ್ರ ಸ್ವಭಾವವನ್ನು ಹೊಂದಿರುವುದು ತುಂಬಾನೇ ಮುಖ್ಯವಾಗಿರುತ್ತದೆ. ಇದೊಂದು ವ್ಯಕ್ತಿಯ ಕಲೆಯಾಗಿದೆ. ಯಾಕೆಂದರೆ ನಮ್ಮ ಸ್ವಭಾವ ಮತ್ತು ನಡವಳಿಕೆಯು ನಮ್ಮ ಮೇಲೆ ಮಾತ್ರವಲ್ಲ, ಇತರ ವ್ಯಕ್ತಿಗಳ ಮೇಲೂ ಪ್ರಭಾವ ಬೀರುತ್ತದೆ. ನಾವು ವಿನಮ್ರವಾಗಿದ್ದರೆ ಅದು ಇತರರ ಮೇಲೆ ಸಕಾರಾತ್ಮಕ ಪ್ರಭಾವವನ್ನುಂಟು ಮಾಡುತ್ತದೆ. ವಿನಮ್ರತೆಯ ಗುಣವುಳ್ಳವರು ಯಾವಾಗಲೂ ಚರ್ಚೆ, ವಾದ, ವಿವಾದಗಳಂತಹ ಸನ್ನಿವೇಶದಿಂದ ದೂರ ಉಳಿಯುತ್ತಾರೆ. ಇಂತಹ ಜನರು ಕಡಿಮೆ ಶತ್ರುಗಳನ್ನು ಹೊಂದಿರುತ್ತಾರೆ. ತಮ್ಮ ನಡವಳಿಕೆಗೆ ತಕ್ಕಂತೆ ಇತರರಿಂದ ಯಾವಾಗಲೂ ಗೌರವವನ್ನು ಪಡೆದುಕೊಳ್ಳುತ್ತಾರೆ ಎಂದು ಹೇಳಲಾಗಿದೆ. ಆಹ್ವಾನವಿಲ್ಲದೆ ಯಾರ ಮನೆಗೂ ಹೋಗದಿರಿ. ಗೌರವಪೂರ್ವಕವಾಗಿ ಆಹ್ವಾನಿಸದ ಹೊರತು ಯಾರ ಮನೆಗೂ ಹೋಗಬೇಡಿ ಎಂಬುದನ್ನು ಚಾಣಕ್ಯ ನೀತಿಯಲ್ಲಿ ಉಲ್ಲೇಖಿಸಲಾಗಿದೆ. ಆಮಂತ್ರಣವಿಲ್ಲದೆ ಇತರ ಮನೆಗೆ ಹೋದರೆ ಅಥವಾ ಕೆಲಸವಿಲ್ಲದೆ ಯಾರದ್ದಾದರೂ ಮನೆಗೆ ಹೋದರೆ ಗೌರವ ಕಡಿಮೆಯಾಗುತ್ತದೆ. ಅದೇ ಸಮಯದಲ್ಲಿ ಯಾರಾದರೂ ನಿಮ್ಮನ್ನು ಅವರ ಮನೆಯಲ್ಲಿ ಇರುವಂತೆ ಕೇಳಿಕೊಳ್ಳದೇ ಇದ್ದರೆ ಅಂತವರ ಮನೆಯಲ್ಲಿ ಎಂದಿಗೂ ಇರಬೇಡಿ. ಇದರಿಂದ ನಿಮ್ಮ ಗೌರವಕ್ಕೆ ಧಕ್ಕೆಯುಂಟಾಗಬಹುದು. ಇತರರಿಗೆ ಗೌರವವನ್ನು ನೀಡಿ. ನಿಮ್ಮನ್ನು ಇತರರು ಗೌರವಿಸಬೇಕೆಂದು ಬಯಸಿದರೆ ಮೊದಲು ನೀವು ಇತರರಿಗೆ ಗೌರವವನ್ನು ನೀಡುವುದನ್ನು ಕಲಿತುಕೊಳ್ಳಿ. ನೀವು ಈ ಅಭ್ಯಾಸವನ್ನು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಂಡರೆ ಖಂಡಿತವಾಗಿಯೂ ಸಮಾಜದಲ್ಲಿ ನಿಮ್ಮ ಗೌರವ ಹೆಚ್ಚಾಗುವುದು ಎಂದು ಚಾಣಕ್ಯರು ತಿಳಿಸಿದ್ದಾರೆ. ಆಚಾರ್ಯ ಚಾಣಕ್ಯರು ತಮ್ಮ ನೀತಿಯ ಮೂಲಕ ಸಮಾಜದಲ್ಲಿ ಅಥವಾ ಇತರರಿಂದ ಗೌರವವನ್ನು ಹೇಗೆ ಪಡೆದುಕೊಳ್ಳಬಹುದು ಎಂಬುದರ ಕುರಿತು ತಿಳಿಸಿದ್ದಾರೆ. ನೀವು ಸಮಾಜದಲ್ಲಿ ಗೌರವವನ್ನು ಪಡೆದುಕೊಳ್ಳಲು ಬಯಸಿದರೆ ಈ ಮೇಲಿನ ವಿಚಾರಗಳನ್ನು ಗಮನದಲ್ಲಿಟ್ಟುಕೊಳ್ಳಬೇಕಾಗಿರುವುದು ತುಂಬಾನೇ ಅವಶ್ಯಕ.